ಸಾಕಾನೆನೇ ಅವ್ರನ್ನ ಹೆಣ್ಣನ್ನೇ ಇಷ್ಟಪಡಲ್ಲ ಅಂದರೆ ಇನ್ನು ಕಾಡಿನಲ್ಲಿರುವ ಹೆಣ್ಣನ್ನು ಇಷ್ಟಪಡ್ತವೆ. ತುಂಬ ವಿರಹ ವೇದನೆಯಲ್ಲಿ ನಮ್ಮ ಸಾಕಾನೆಗಳಿರ್ತವೆ. ದಸರಕ್ಕೆ ಬಂದಾಗ ಅರ್ಜುನಂದು ಒಂದೇ ಕಂಡೀಷನು, ಫುಡ್ಡು ಅವನಿಗೆ ಇದೇ ಬೇಕು ಅಂತೇಳಿ ಹಠ ಹಿಡಿಯಲ್ಲ, ಶೆಲ್ಟರು ಇದೇ ಬೇಕು ಅಂತ ಹಠ ಹಿಡಿಯಲ್ಲ. ಒಂದೇ ಕಂಡೀಷನ್ನು, ಡೇಟಿಂಗಿಗೆ ಬಿಡ್ಬೇಕು ಅವನ. ಯಾವ ಸಾಕಾನೆ ಶಿಬಿರದಲ್ಲೂ ಅರ್ಜುನನಂತ ರಸಿಕ ಇಲ್ಲ. ಅವನು ಸಿಡ್ಕನಾಗಿದ್ರು ರಸಿಕ ಅವನು. ಅವ್ನು ಯಾವುದೇ ಕ್ಯಾಂಪ್ಗೆ ಹೋಗಿ ಅಲ್ಲಿ ಅವನಿಗೊಂದು ಲವರ್ ಇದ್ದೇ ಇರ್ತಾ ಇದ್ದ. ಆ ಬೌದ್ಧರ ಆನೆ ಮೇಲಿದ್ದಂಥ ಅಣ್ಣಯ್ಯ ಅಂತ ಮಾವುತ ಅವ್ನು ಕೆಳಗೆ ಬಿದ್ದಿದ್ದಾನೆ. ಇದನ್ನ ತಪ್ಪಿತಸ್ಥ Arjuna ಅಂತೇಳಿ ಎಲ್ಲರೂ ನಿರ್ಧಾರ ಮಾಡಿದ್ರು. ಅರ್ಜುನನ್ ತಪ್ಪೇ ಇಲ್ಲ, ಬೇರೆ ಯಾರು ತಪ್ಪು ಮಾಡಿದ್ರು ಮೊದಲು ಏಟು ಬೀಳ್ತಾ ಇದ್ದು ಬೀಳೋದು ಆ ತುಂಟ ಹುಡುಗನಿಗೆ. ಅದೇ ರೀತಿ ಅರ್ಜುನ ಸಿಡುಕ ಹಿಂದೆ ಸಿಡುಕಾಗಿದ್ದ ಅನ್ನೋ ಕಾರಣಕ್ಕೆ ಎಲ್ಲರೂ ಅವನ ಮೇಲೆ ಕಟ್ಟಿದ್ರು. ಅವನ ದಸರಿಗೆ ಸೇರಿಸಲೇ ಇಲ್ಲ. ಎಲ್ಲ ಆನೆಗಳನ್ನು ಕರ್ಕೊಂಡ್ಬಂದ್ರು ಹಂಗೆ ಅರ್ಜುನನ ಮಾತ್ರ ಕರ್ಕೊಂಡು ಬರ್ತಾ ಇರ್ಲಿಲ್ಲ. ಬರೀ ಮನುಷ್ಯರ ಬದುಕ ಬದುಕಿನಲ್ಲಿ ಮಾತ್ರ ಅಲ್ಲ, ಆನೆಗಳ ಬದುಕಿನಲ್ಲೂ ಎಂಥ ವಿಚಿತ್ರ ಘಟನೆಗಳನ್ನು ನಡೀತೆ ನೋಡಿ. ನಾವು ಈ ನಮ್ಮ ನಾವು ನಿರೀಕ್ಷೆ ಮಾಡೋದು ಯಾವುದೂ ಆಗಲ್ಲ. ನಮ್ಗೆ ಕೆಲವು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೀವಿ, ಯಾವುದೋ ಚಿಕ್ಕ ಘಟನೆ ಮತ್ತು ಯಾವುದೋ ಒಂದು ಪ್ರಸಂಗದಲ್ಲಿ ನಾವು ಬದುಕಿನಿಂದ ಇನ್ನೊಂದು ಟರ್ನ್ ತಗೊಬಿಡ್ತೀವಿ. ಅದೇ ರೀತಿ ಅರ್ಜುನ ಅರ್ಜುನನ ಯಾವುದಕ್ಕಿಂತ ಹಿಂದೆ ಒಂದು ಘಟನೆ ನಿಮಗೆ ಹೇಳಲೇಬೇಕಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬ ತೊಂಬತ್ತರಲ್ಲಿ ನಡೆದ ಘಟನೆ ಇದು. ಒಂದು ವ್ಯವಸ್ಥೆ ಯಾವ ರೀತಿ ಒಬ್ಬ ವ್ಯಕ್ತಿನ ವಿಲನ್ ಮಾಡ್ಬಿಡ್ತೇವೆ ನೋಡಿ. ಅವ್ನು ನಂಗೆ ತಪ್ಪಿಲ್ಲದಿದ್ರು ಕೂಡ ಆ ವ್ಯವಸ್ಥೆ ಅಥವಾ ಒಂದು ಸಮಾಜ ಅವನ ವಿಲನ್ ಮಾಡ್ಬಿಡುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಡೆದ ಘಟನೆ ಇದು. ಅರ್ಜುನ ನಿಶಾನಿ ಆನೆಯಾಗಿ ಬರ್ತಾ ಇದ್ದ, ಆ ದ್ರೋಣ ಇದ್ದ, ದ್ರೋಣ ಅಂಬಾರಿ ಬರ್ತಾ ಇದ್ದ. ಈಗೇನ್ ಮಾಡ್ತೀವಿ ಅಂದ್ರೆ, ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಅರಮನೆಯ ಆವರಣದಲ್ಲಿ ಆನೆ ಶಿಬಿರ ಇದೆಯಲ್ಲ, ಅದರ ಪಕ್ಕದಲ್ಲಿ ಒಂದು ದೊಡ್ಡ ತೊಟ್ಟಿ ಮಾಡಿದ್ದಾರೆ, ನೀವೆಲ್ಲರೂ ಕೂಡ ನೋಡಿರ್ಬೋದು. ಅಲ್ಲಿ ಆನೆಗಳನ್ನ ಬೆಳಿಗ್ಗೆ ಸ್ನಾನ ಮಾಡ್ತಾರೆ. ಅಲ್ಲಿ ಮೋಟ್ರ್ ಹಾಕಿದ್ದಾರೆ, ನೀರಿನ ವ್ಯವಸ್ಥೆ ಇದೆ. ಆ ತೊಟ್ಟಿಯಲ್ಲಿ ಆನೆನ ನಿಲ್ಲಿಸಿ ಅಲ್ಲಿ ಮೋಟ್ರ್ ಮೂಲಕ ನೀರು ನೀರು ಸ್ಪ್ರೇ ಮಾಡಿ ಅಲ್ಲಿ ಆನೆನ ಸ್ನಾನ ಮಾಡಿಸ್ತಾರೆ. ಮುಂಚೆ ಇರಲಿಲ್ಲ. ಮುಂಚೆ ಎಲ್ಲ ಆನೆಗಳನ್ನು ಕೂಡ ಸಾಲಾಗಿ ಅರಮನೆಯಿಂದ ಕಾರಂಜಿ ಕೆರೆಗೆ ಕರ್ಕೊಂಡು ಹೋಗ್ತಾ ಇದ್ರು. ಆಗ ಕಾರಂಜಿ ಕೆರೆ ಕರ್ಕೊಂಡು ಹೋಗಿ ಅಲ್ಲಿ ಸ್ನಾನ ಮಾಡಿಸಿ ಅದೊಂದು ಅದ್ಭುತ. ಆಗ ಆ ಮೆರವಣಿಗೆ ಬರ್ತಾ ಇದ್ದಿದ್ದೆ ಚೆನ್ನಾಗಿ ಚೆನ್ನಾಗಿರ್ತಾ ಇತ್ತು. ಆ ಕಾರಂಜಿ ಕೆರೆಗೆ ಸ್ನಾನ ಮಾಡಿ ಕರ್ಕೊಂಡು ಬರ್ತಾ ಇದ್ರು. ಒಂದ್ಸರಿ ಹೀಗೆ ನೈಂಟಿ ಫೈವಲ್ಲಿನೇ ಅವರು ಮಾವುತರು, ಕಾವಡಿಗಳು ಇವೆಲ್ಲ ಆನೆಗಳನ್ನ ಕರ್ಕೊಂಡು ಹೋಗ್ತಾ ಇದ್ರು. ಕರ್ಕೊಂಡು ಹೋಗ್ತಾ ಇದ್ದಾಗ ಅಲ್ಲಿ ಸ್ವಲ್ಪ ಇಳಿಜಾರಿದೆ, ಇಳಿ ಇಳಿಬೇಕು ಅಲ್ಲಿ. ಅದಕ್ಕೆ ನಾವು ಹೇಳೋದು, ಮಾವುತರು ಯಾವಾಗಲಿ ಅಥವಾ ಯಾರೋ ಎಷ್ಟು ಕೇರ್ಫುಲ್ ಆಗಿರ್ಬೇಕು ಅಂದರೆ, ಇಳಿಜಾರಲ್ಲಿ ಆನೆಗಳನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಅದು ಒಂದೇ ಸರಿ ಇಳ್ದಂಗೆ ಜಾರದಂಗೆ ಆನೆಗಳು ನಿಮ್ಗೆ ವಾಟ್ ನಿಮ್ಗೆ ಗೊತ್ತಲ್ಲ, ಇಳಿಜಾರಲ್ಲಿ ಅವು ಕಂಟ್ರೋಲ್ ಸಿಗಲ್ಲ. ಅಲ್ಲಿ ಕಂಟ್ರೋಲ್ ಮಾಡಬೇಕಾಗಿತ್ತು. ಇವನ್ ಮುಂದೆ ಬೌದ್ಧರ್ ಅಂತೇಳಿ ಒಂದು ಆನೆ ಹೋಗ್ತಾ ಇತ್ತು. ಆ ಆನೆ ಹೋದಾಗ ಅವನು ಒಂದೇ ಸಾರಿ ನಿಂತಿದ್ದಾನೆ, ಅವನು ಎದುರುಗಡೆ ಜಾರ್ತೆ ಅನ್ನೋ ಕಾರಣಕ್ಕೆ ಒಂದೇ ಸಾರಿ ನಿಂತಿದೆ. ನಿಂತಿದ ತಕ್ಷಣ ಹಿಂದಿರೋ ಆನೆಗಳೆಲ್ಲ ಅವ್ನಿಗೆ ಡಿಕ್ಕಿ ಹೊಡೆದಿದೆ. ಅರ್ಜುನನು ಬೌದ್ಧರಿಗೆ ಡಿಕ್ಕಿ ಹೊಡೆದಿದೆ. ಅವನಿಗೆ ಆಕಸ್ಮಿಕ ಅದು ಗೊತ್ತೇ ಇರಲಿಲ್ಲ. ಅದು ಅವನಿಗೆ ಅವ್ನು ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ, ಡಿಕ್ಕಿ ಹೊಡೆದಿದೆ. ಆ ಬೌದ್ಧರ ಆನೆ ಮೇಲಿದ್ದಂಥ ಅಣ್ಣಯ್ಯ ಅಂತ ಮಾವುತ ಅವ್ನು ಕೆಳಗೆ ಬಿದ್ದಿದ್ದಾನೆ, ಕೆಳಗೆ ಬಿದ್ದು ಸತ್ತೋಗಿದ್ದಾನೆ. ಇದು ಆಗಿರುವ ಘಟನೆ.
ಈ ಘಟನೆಯನ್ನ ಎಂಥ ದುರಂತ ಅಂದ್ರೆ ಇದನ್ನ ತಪ್ಪಿತ ತಪ್ಪಿತಸ್ಥ Arjuna ಅಂತೇಳಿ ಎಲ್ಲರೂ ನಿರ್ಧಾರ ಮಾಡ್ ನಿರ್ಧಾರ ಮಾಡಿದರು. ಅರ್ಜುನನ್ ತಪ್ಪೇ ಇಲ್ಲ. ಅದು ನಿಜವಾಗಿ ಅರ್ಜುನನ ಕಾಲಿಗೆ ಸಿಕ್ಕಿದೆಯಾ, ಬೇರೆಯವರ ಬೇರೆ ಆನೆಗಳ ಕಾಲಿಗೆ ಸಿಕ್ಕಿದ್ಯಾ, ಅಥವಾ ಅವ್ನು ಬಿ ಬಿದ್ದಾಗ ಅವನೇ ಹೊಸತ್ನ, ಇದು ಯಾವುದು ಕೂಡ ಪರಿಶೀಲನೆ ಮಾಡಲಿಲ್ಲ. ಯಾಕೆಂದ್ರೆ ಎಲ್ಲರೂ ಎಲ್ಲರ ಮೇಲೇನೂ ತಪ್ಪು ಬರ್ತಾ ಇತ್ತು, ಅಧಿಕಾರಿಗಳ ಮೇಲೆ ತಪ್ಪು ಬರ್ತಾ ಇತ್ತು, ತನಿಖೆ ನಡೀತಾ ಇತ್ತು, ಅಥವಾ ಮಾವುತರ ಮೇಲೆ ಬರ್ತಾ ಇತ್ತು, ಅಥವಾ ಅಲ್ಲಿಂದ ಯಾರು ನೋಡ್ಕೊಳ್ತಾ ಇದ್ರು ಆ ವ್ಯವಸ್ಥೆನ ಅವರ ಮೇಲೆ ತಪ್ಪು ಬರ್ತಾ ಇತ್ತು, ಗೊತ್ತಿಲ್ಲ. ಅವ್ರು ಏನು ಮಾಡಿದ್ರು. ಈಗ ನೋಡಿ, ಅಲ್ಲಿ ನಾವೇ ಗಲಾಟೆ ಮಾಡಿದಾಗ ಒಂದು ಸ್ಕೂಲಲ್ಲೇ ತಗೊಳ್ಳಿ, ಒಂದು ಒಬ್ಬ ಹುಡುಗ ಚ ಒಂದು ತುಂಟ ಹುಡುಗ ಇರ್ತಾನೆ ಅಂತ ತಿಳ್ಕೊಳ್ಳಿ, ಬೇರೆ ಯಾರು ತಪ್ಪು ಮಾಡಿದ್ರು ಮೊದಲು ಏಟು ಬೀಳ್ತಾ ಇದ್ದು ಬೀಳೋದು ಆ ತುಂಟ ಹುಡುಗನಿಗೆ. ಅದೇ ರೀತಿ ಅರ್ಜುನ ಸಿಡುಕ ಹಿಂದೆ ಸಿಡುಕಾಗಿದ್ದ ಅನ್ನೋ ಕಾರಣಕ್ಕೆ ಎಲ್ಲರೂ ಅವನ ಮೇಲೆ ಕಟ್ಟಿದ್ರು, ಇವನು ತುಳಿದು ಸಾಯಿಸಿದ ಇವನು ಅಂತೇಳಿ. ಅಂತ ಒಬ್ಬ ಅರ್ಜುನನನ್ನ ಅವರು ಒಂದು ಒಂಥ ಒಂಥರ ವಿಲನ್ ಥರ ನೋಡಿದ್ರು. ಅವನ ಅಪರಾಧಿನೇ ಮಾಡ್ಬಿಟ್ರು, ವಿಚಾರಣೆ ನಡೀಲಿಲ್ಲ, ಅವನಿಗೆ ಶಿಕ್ಷಣೆ ಕೊಟ್ಬಿಟ್ರು, ಅವನ ಕ್ಯಾಂಪಿಂದ ದೂರ ಇಟ್ಟರು, ಕರ್ಕೊಂಡೋದ್ರು. ಅವನ ದಸರಿಗೆ ಸೇರಿಸಲೇ ಇಲ್ಲ. ಎಲ್ಲ ಆನೆಗಳನ್ನು ಕರ್ಕೊಬಂದ್ರು, ಹಂಗೆ ಅರ್ಜುನನ ಮಾತ್ರ ಕರ್ಕೊಂಡು ಬರ್ತಾ ಇರ್ಲಿಲ್ಲ. ತುಂಬಾ ಒಂಥರ ಅವನಿಗೆ ಒಂದು ಅವಮಾನ ಆಗಿರ್ಬೋದು ಅಥವಾ ಏನೋ ಗೊತ್ತಿಲ್ಲ. ಎರಡು ಸಾವಿರದ ಎರಡು ಸಾವಿರದ ಇಸ್ವಿವರೆಗೆ ಅವನೊಂಥರ ಅಮಾನತಿನಲ್ಲೇ ಇದ್ದ ಅವನು. ನಂತರ ಎರಡು ಸಾವಿರ ಒಂದರಲ್ಲಿ ಮತ್ತೆ ಅವನ್ನ ಕರ್ಕೊಂಡು ಬಂದರು. ಅಂದ್ರೆ ನಾನು ನಾನು ಹೇಳ್ತಾ ಇದ್ದಿದ್ದು, ಈ ಅರ್ಜುನ ಎಲ್ಲ ರೀತಿ ನೋಡಿ, ಅಭಿಮನ್ಯು ಬೇರೆ, ಅಭಿಮನ್ಯುಗಾಗ್ಲಿ ದ್ರೋಣ ಆಗ್ಲಿ ಬಲರಾಮ ಆಗ್ಲಿ ಇಂಥ ಯಾವ ಪರಿಸ್ಥಿತಿಯೂ ಸಿಗ್ಲಿಲ್ಲ ಅವ್ರಿಗೆ. ಅವ್ರು ಹೀರೋನೇ, ಯಾವಾಗ ನೋಡಿದ್ರು ಹೀರೋನೇ ಆಗಿದ್ರು. ಇವನ್ ಬದುಕಿನಲ್ಲಿ, ನಮ್ಮ ಬದುಕಿನಲ್ಲಿ ಯಾವ ರೀತಿ ತಿರುವುಗಳಾಗುತ್ತವೆ ಅದೇ ರೀತಿ ಅರ್ಜುನ ಇಂಥ ಸಾಕಷ್ಟು ಘಟನೆಗಳನ್ನ ಅವನು ನೋಡ್ಕೊಂಡು ಬಂದಿದ್ದಾನೆ. ಆದರೆ ಮೊದಲು ಹೇಳಿದ್ನಲ್ಲ, ಅವ್ನು ನಡೆದದೇ ಅದೇ ಅಂತೇಳಿ ಯಾರಿಗೂ ತಲೆಗೆಡಿಸ್ಕೊಡ್ಲಿಲ್ಲ ಅವನು. ಅವನ ಅವ್ನಿಗೇನು ಬೇಕೋ ಅದೇ ರೀತಿ ನಡ್ಕೊಂಡವನು. ಅವನ ಕೊನೆಗೆ ಅವನ ಮೇಲಿದ್ದ ಆರೋಪಗಳೆಲ್ಲ ಸುಳ್ಳು ಅಂತೇಳಿ ಅವನು ತೋರಿಸ್ದ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಯಾವ ಆನೆ ಕೂಡ ಅಷ್ಟೊಂದು ಅದ್ಭುತವಾಗಿ ಅಂಬಾರಿ ಒಂದು ಸ್ಟೈಲ್ ಇತ್ತಲ್ಲ, ಒಂದು ಗಾಂಭೀರ್ಯ ಇತ್ತಲ್ಲ, ಅದೊಂದು ಖುಷಿಯಲ್ಲಿ ಅವನು ಕೆಲಸ ಮಾಡ್ತಾ ಇದ್ನಲ್ಲ, ಅದು ಯಾವ ಆನೆಗಳು ಕೂಡ ಬರ್ಲಿಲ್ವೇನೋ, ಅದು ಅರ್ಜುನ ಮಾಡಿ ತೋರಿಸ್ದ. ಯಾರೆಲ್ಲ ಆರೋಪ ಹೊರಿಸಿದ್ರು ಅವರಿಗೆಲ್ಲ ಅವನು ಅರ್ಜುನನೇ ಆ ಕೆಲಸದ ಮೇಲೆ ಉತ್ತರ ಕೊಟ್ಟಿದ್ದಾನೆ. ನಿಜವಾಗಿ ಇಂಥ ಅರ್ಜುನ ನಮ್ಮ ಜೊತೆ ಇಲ್ಲ, ಅಥವಾ ನಾವು ಕಳ್ಕೊಂಡಿದೀವಿ, ನಿಜವಾಗಿ ದುಃಖ ಆಗತ್ತೆ. ಎಷ್ಟೋ ಜನ ಅಭಿಮಾನಿಗಳು ಇವತ್ತೂ ಕೂಡ ಅರ್ಜುನನ್ನ ಹೆಸರು ಹೇಳಿದ ತಕ್ಷಣ ರೋಮಾಂಚನ ಆಗುತ್ತೆ. ನಿಜ, ಸಾವಿರಕ್ಕೆಲ್ಲ ಲಕ್ಷಕ್ಕೆ ಒಂದು ಒಬ್ಬ, ಕೋಟಿಗೊಬ್ಬ ನಾವು ಅಂತ ಹೇಳ್ತೀವಲ್ಲ, ಅದೇ ರೀತಿ ಎಷ್ಟೋ ಸಾವಿರಕ್ಕೆ ಒಬ್ಬ ನಮ್ಮ ಅರ್ಜುನ. ಅವನನ್ನು ಖಂಡಿತ ನಾವೆಲ್ಲ ಇವತ್ತು ನಮ್ಮ ಈ ದಸರಾದಲ್ಲಂತೂ ನಾನಂತೂ ಹೋಗಲ್ಲ ಅಂತೇಳಿ ನಿರ್ಧಾರ ಮಾಡಿದ್ದೀನಿ. ಯಾಕಂದ್ರೆ ಅರ್ಜುನ್ ಇಲ್ಲದಂಥ ಒಂದು ದಸರಾ ಸಾಕಷ್ಟು ಜನಕ್ಕೆ ಸಾಧ್ಯನೇ ಇಲ್ಲ. ಒಂಥರ ನಾವು ಭಾವುಕರಾಗ್ತೀವಿ ನಾವು, ಅರ್ಜುನ ಇಲ್ಲದ ಒಂದು ದಸರಾ ನೋಡ್ಕೊಳ್ಳೋದಿದೆಯಲ್ಲ, ಖಂಡಿತ ಸಾಧ್ಯ ಇಲ್ಲ. ನಾನಂತೂ ಹೋಗಲ್ಲ ಅಂತ ತೀರ್ಮಾನ ಮಾಡಿದ್ದೀನಿ. ಅರ್ಜುನ ನೆನಪು ಅದೇ ರೀತಿ ಇರಲಿ, ಅದೇ ರೀತಿ ನಾವು ನೆನಪು ಮಾಡ್ಕೊಂಡ ಅವನ್ನ.
Arjun ಇಷ್ಟೇನಾ? ಅರ್ಜುನಂದು ವ್ಯಕ್ತಿತ್ವಗಳು ಹೆಂಗಿದ್ವು ಅಂತೇಳಿ ನೋಡಿ, ಎರಡು ವೈರುಧ್ಯಗಳು. ಅವ್ನು ಸಿಡ್ಕ ಮುಂಗೋಪಿ ಅಂತ ಹೇಳ್ತೀವಲ್ಲ, ಆದರೆ ಅವ್ನು ಎಂಥ ರಸಿಕ ಅಂದರೆ ಅವ್ನು ಯಾವ ಆನೆಗಳನ್ನು ನೀವು ತಗೊಳ್ಳಿ ಇಲ್ಲಿವರೆಗೆ ಎಲ್ಲ ಆನೆಗಳನ್ನು ನಾವು ಹೆಸರು ಹೇಳ್ತೀನಿ. ಬಲರಾಮ್ ಆಗಿರ್ಬೋದು, ಬಿಳಿಗಿರಿ ಆಗಿರ್ಬೋದು, ರಾಜೇಂದ್ರ ಆಗಿರ್ಬೋದು, ಗಜೇಂದ್ರ ಆಗಿರ್ಬೋದು, ಬಲರಾಮ, ಎಲ್ಲ ಆತ ನಮ್ಮ ಅಭಿಮಾನಿ, ಬೇರೆ ಯಾರಲ್ಲ, ನಮ್ಮ ಜೊತೆ ಇರುವಂಥ ಅಭಿಮನ್ಯು. ಅಭಿಮನ್ಯು ಕೂಡ ರಸಿಕ ಅಲ್ಲ ಅವನು. ಅವನ ಅವನು ಅವನು ಅವನ ಕರ್ತವ್ಯನಿಷ್ಠ, ಎಷ್ಟು ಕೆಲಸ ಇದೆ ಅಷ್ಟು ಮಾಡ್ತಾನೆ ಹೋಗ್ತಾನೆ. ನಮ್ಮ Arjuna ಇದನ್ನೆಲ್ಲ ಸಿಡುಕಾಗಿದ್ರು ಅವನು ಅವನಷ್ಟು ರಸಿಕ ನನ್ನ ನಾನು ತಿಳಿದ ಮಟ್ಟಿಗೆ ಯಾವ ಸಾಕಣೆ ಶಿಬಿರದಲ್ಲೂ ಅರ್ಜುನನಂತ ರಸಿಕ ಇಲ್ಲ. ಅವನು ಸಿಡ್ಕನಾಗಿದ್ರು ರಸಿಕ ಅವನು. ಅವ್ನು ಯಾವುದೇ ಕ್ಯಾಂಪಿಗೆ ಹೋಗಿ ಅಲ್ಲಿ ಅವನಿಗೊಂದು ಲವರ್ ಇದ್ದೇ ಇರ್ತಾ ಇದ್ದ. ಅವನು ಒಂದು ವಿಶೇಷವಾದ ವ್ಯಕ್ತಿತ್ವ ಹೌದು. ಅವನು ಬಹುಶಃ ಒಂದು ಅವನ ನಿಲುವು ಇರ್ಬೋದು, ಅಥವಾ ಅವನ ದಂತ ಇರ್ಬೋದು, ಅಥವಾ ಅವನ ಗಾಂಭೀರ್ಯ ಇರ್ಬೋದು, ಇದು ಏನು ಗೊತ್ತಿಲ್ಲ. ತುಂಬ ಬೇಗ ಅವನು ಆಕರ್ಷಣೆ, ನಮ್ಮ ಬೇರೆ ಹೆಣ್ಣಾನೆಗಳನ್ನು ಆಕರ್ಷಣೆ ಮಾಡ್ತಾ ಇದ್ದ. ನಿಮ್ಗೆ ಗೊತ್ತಿರ್ಬೋದು, ಈ ಸಾಕಣೆ ಶಿಬಿರಗಳಲ್ಲಿ ವಿರಹ ವೇದನೆ ಅಂತ ಇರುತ್ತೆ. ಅಲ್ಲಿ ಎಷ್ಟೇ ಗಂಡಾನೆಗಳು ಹೆಣ್ಣಾನೆಗಳಿದ್ದರೂ ಕೂಡ ಗಂಡಾನೆಗಳಿಗೆ ಸಂಗತಿ ಸಿಗಲ್ಲ ಸಾಕಣೆ ಶಿಬಿರಗಳಲ್ಲಿ. ಯಾಕೆ ಸಿಗಲ್ಲ ಅಂದರೆ ಅಲ್ಲಿ ಶಿಬಿರದಲ್ಲಿರುವಂಥ ಹೆಣ್ಣಾನೆಗಳೇ ಗಂಡಾನೆಗಳನ್ನು ಸಾಕಾನೆಗಳನ್ನು ಇಷ್ಟಪಡಲ್ಲ. ಅಂದರೆ ಅವು ಅಗ್ರೆಸಿವ್ ಆಗಿರಲ್ಲ ಅಂತೇಳಿ ಅವು ಸಾಕಾನೆಗಳಾಗಿರುತ್ತವೆ. ಅವು ಮದ ಬಂದಾಗ ಅವು ಈ ಸಾಕಿದ ಗಂಡಾನೆಗಳನ್ನು ಇಷ್ಟಪಡಲ್ಲ. ಆ ಹೆಣ್ಣಾನೆಗಳು ಕಾಡಿಗೆ ಹೋಗಿ ಅಲ್ಲಿ ಸಂಗಾತಿನ ಜೊತೆ ಇದ್ದು ನಂತರ ಬರ್ತವೆ. ಈ ನಮ್ಮ ಸಾಕಾನೆಗಳು ಗಂಡಾನೆಗಳ ಸ್ಥಿತಿ ನೋಡಿ, ಪಕ್ಕದಲ್ಲಿದ್ದಂಥ ಶಿಬಿರದಲ್ಲಿರುವಂಥ ಹೆಣ್ಣಾನೆಗಳು ಸಿಗಲ್ಲ, ಮತ್ತೆ ಕಾಡಿನಲ್ಲಿ ನಿಮ್ಗೆ ಹೆಣ್ಣ ಸಾಕಾನೆನೇ ಅವ್ರನ್ನ ಹೆಣ್ಣಾನೆ ಇಷ್ಟಪಡಲ್ಲ ಅಂದರೆ ಇನ್ನು ಕಾಡಿನಲ್ಲಿರುವ ಹೆಣ್ಣನ್ನು ಇಷ್ಟಪಡ್ತವೆ. ತುಂಬ ವಿರಹ ವೇದನೆಯಲ್ಲಿ ನಮ್ಮ ಸಾಕಾನೆಗಳಿರ್ತವೆ. ಆದರೆ Arjuna ಬರೀ ಸಾಕಾನೆ ಒಂದು ಕಾ ಶಿಬಿರದಲ್ಲಿರುವ ಸಾಕಾನೆಗಳು ಮಾತ್ರ ಅಲ್ಲದೆ ಕಾಡಿನಲ್ಲಿರುವ ಎಷ್ಟೋ ಹೆಣ್ಣಾನೆಗಳನ್ನು ಅವನು ಪ್ರೀತಿ ಮಾಡದ, ಅವನು ಮದ ಬಂದಾಗ ಅವ್ರ ಆ ಹೆಣ್ಣಾನೆಗಳ ಜೊತೆ ಇದು ಇದು ಬರ್ತಾ ಇದ್ದ. ಇದು ಅವನ ಅವನಲ್ಲಿದ್ದಂಥ ಒಂದು ಒಂದು ರಸಿಕತೆ ಅಂತಲೇ ಹೇಳ್ಬೋದು. ಬೇರೆ ಏನು ಬೇಕಾಗಿಲ್ಲ. ದಸರಕ್ಕೆ ಬಂದಾಗ ದಸರಾದಲ್ಲಿ ಅವನೊಂದು ಕಂಡೀಷನ್ ಇತ್ತು. ಅದು ನೀವು ಮಾವುತರನ್ನ ಇವ್ರನ್ನ ಮಾತಾ ಮಾತಾಡಿಸಿ, ಅರ್ಜುನಂದು ಒಂದೇ ಕಂಡೀಷನು, ಅವನಿಗೆ ನೀವು ಫುಡ್ಡು ಅವನಿಗೆ ಏನು ಇದೇ ಬೇಕು ಅಂತೇಳಿ ಹಠ ಹಿಡಿಯಲ್ಲ, ಶೆಲ್ಟರು ಇದೇ ಬೇಕು ಅಂತ ಹಠ ಹಿಡಿಯಲ್ಲ. ಒಂದೇ ಕಂಡೀಷನ್ನು, ಡೇಟಿಂಗಿಗೆ ಬಿಡ್ಬೇಕು ಅವನ. ಅವನ ದಸರಕ್ಕೆ ಬಂದಾಗ ಅವನು ಯಾರನ್ನೂ ಇಷ್ಟಪಡ್ತಾನೋ ಆ ಹೆಣ್ಣಾನ ಜೊತೆ ಸುತ್ತಾಡ್ಲಿಕ್ಕೆ ಬಿಡಬೇಕು. ಇದು ಒಂದೇ ಕಂಡೀಷನ್. ಅದನ್ನು ಅದು ಒಪ್ಪಿದರೆ ಅಥವಾ ಮಾಡಿದ್ರೆ ಮಾತ್ರ ಅವನ ಜ ಇರ್ತಾ ಇದ್ದ, ಶಾಂತ ಸ್ವಭಾವದಾಗಿ ಇರ್ತಾ ಇದ್ದ. ಯಾಕೆ ಈ ರೀತಿ ಅವನಿಗೆ ಎಲ್ಲ ಹೆಣ್ಣಾನೆಗಳನ್ನು ಬೇಗ ಅವನು ಅವನು ಆಕರ್ಷಣೆ ಮಾಡ್ತಾ ಇದ್ದ ಅಂತ ನೋಡಿದ್ರೆ, ಇವನು ಸದಾ ಮದದಲ್ಲಿರುವ ಇದ್ದ ಇರ್ತಾ ಇದ್ದಂಥ ಆನೆ ಅಂದರೆ ಅದು Arjuna ಮಾತ್ರ. ಸಾಮಾನ್ಯವಾಗಿ ಬೇರೆಲ್ಲ ಆನೆಗಳಿಗೆ ವರ್ಷ ಒಂದ್ಸರಿ ಮದ ಬರುತ್ತೆ. ಈ ಅರ್ಜುನನ್ ಸದಾ ಮಸ್ತಲ್ಲಿ ಇರ್ತಾ ಇದ್ನಂತೆ ಅವನು. ಕನಿಷ್ಠ ಪಕ್ಷ ಒಂದು ವರ್ಷಕ್ಕೆ ನಾಲ್ಕು ಸಾರಿ ಆದ್ರೂ ಮದ ಬರ್ತಾ ಇತ್ತು ಮದ ಬರ್ತಾ ಇತ್ತಂತೆ. ನಿಮ್ಗೆ ಗೊತ್ತಿರ್ಬೋದು, ಮದ ಬಂದಾಗ ಯಾವುದೇ ಆನೆ ಇರಲಿ ಅದನ್ನ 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 ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ.
ಸಾಧ್ಯನೇ ಇಲ್ಲ ಅದು. ಅದಕ್ಕಾಗಿ ಏನು ಮಾಡ್ತಾರೆ ಅಂದರೆ ದಸರಾಕ್ಕೆ ಬಂದಾಗಲೂ ಕೂಡ ಅದನ್ನು ದೂರ ಮಾಡ್ತಾರೆ. ಒಂದ್ಸರಿ ಇದೇ ರೀತಿಯಲ್ಲಿ Arjuna ಅವನಿಗೆ ಸಾಮಾನ್ಯವಾಗಿ ಯಾವಾಗಲೂ ಅವನು ಮಸ್ತಲ್ಲಿ ಇರ್ತಿದ್ದ ಅಂತ ಹೇಳಿದ್ನಲ್ಲ, ಇನ್ನೇನು ಒಂದು ನಾಲ್ಕರಿಂದ ಐದು ದಿವಸ ಇದೆ ಅಂಬಾರಿ ಹೋಗ್ಲಿಕ್ಕೆ ಅಂತ ಹೇಳುವಾಗ ಅವನಿಗೆ ಮದ ಮದ ಬಂದಿದೆ. ಎಲ್ಲರೂ ಗಾಬರಿ ಆದರು. ಬೇರೆ ಆನೆಯನ್ನು ಪರ್ಯಾಯ ಆನೆನೇ ಇಲ್ಲ. ಮದ ಬಂದ ಆನೆಗೆ ಬಹುಶಃ ಸಾಧ್ಯನೇ ಇಲ್ಲ ಅಂತ ಅನಿಸುತ್ತೆ. ಅಂಬಾರಿ ಹೊತ್ಕೊಂಡು ಜನರನ್ನ ನಿಯಂತ್ರಣ ಮಾಡೋದು, ಕುಶಲ ತೋಪುಗಳ ಸದ್ದು, ಸುತ್ತಮುತ್ತ ಜನ ಅಷ್ಟೊಂದು ಭಾರವನ್ನು ಎತ್ಕೊಂಡು ಅಷ್ಟೊಂದು ಅಷ್ಟೊಂದು ತಾಳ್ಮೆಯಲ್ಲಿ ಗಂಟಾನುಗಟ್ಟಲೆ ನಡ್ಕೊಂಡು ಹೋಗೋದು ಸಾಧ್ಯನೇ ಇಲ್ಲ. ಹಾಗೆ ಹೇಳಿದ್ರಂತೆ, ಇಲ್ಲ ಬೇರೆ ಯಾವ್ದಾದ್ರು ಆನೆ ನೋಡೋಣ ಅಂತೆಲ್ಲ ಹಾಗೆ ಚರ್ಚೆ ಆಯ್ತಂತೆ. ಆಗ್ಲೂ ಕೂಡ ದೊಡ್ಡ ಮಾಸ್ತಿ ಮತ್ತೆ ನಮ್ಮ ಆನೆ ಡಾಕ್ಟ್ರು ಇವರೆಲ್ಲ ಸೇರ್ಕೊಂಡು ಏನು ಹೆದರ್ಕೋಬೇಡಿ, ಅರ್ಜುನನ ನಾವು ನಿಯಂತ್ರಣ ಮಾಡ್ತೀವಿ, ನಾವು ಕರ್ಕೊಂಡು ಹೋಗ್ತೀವಿ, ಅರ್ಜುನ ಮೇಲೆ ನಂಬಿಕೆ ಇಡಿ ಅಂದ್ರಂತೆ. ಆ ಮದ ಬಂದ ಸ್ಥಿತಿಯಲ್ಲೂ ಕೂಡ Arjuna ಏನೂ ತೊಂದರೆ ಆಗದಂಗೆ, ಏನೂ ಗೊತ್ತಾಗದಂಗೆ ತಕೊಂಡೋಗಿ ಅಂಬಾರಿನ ಹೊತ್ಕೊಂಡು ಹೋಗಿ ವಾಪಸ್ ಬಂತಂತೆ. ಅಂದ್ರೆ ಅವನು ಮದ ಬಂದರೂ ಕೂಡ ಅವನು ಯಾವ ರೀತಿ ಕಂಟ್ರೋಲ್ ಇರ್ತಾ ಇದ್ದ ಅಂತೇಳಿ. ಹೀಗೆ ಹೆಣ್ಣಾನೆಗಳನ್ನ ಅವನು ಆಕರ್ಷಣೆ ಮಾಡಲಿಕ್ಕೆ ಪ್ರಮುಖ ಕಾರಣನೇ ಅವನಿಗೆ ಸದಾ ಮಸ್ತಲ್ಲಿ ಇರ್ತಾ ಇದ್ದ ಕಾರಣಕ್ಕೆ. ಆಗ್ಲೇ ಹೇಳಿದ್ನಲ್ಲ, ದಸರಾಗೆ ಬಂದಾಗ ಅವನಿಗೆ ಸಂಗಾತಿ ಇರಲೇಬೇಕು. ಅದು ಅವನು ಎಂಥ ಚೂಟಿ ಅಂದರೆ ಅಲ್ಲಿ ನೋಡ್ತಾ ಇದ್ದ, ಅವನು ನೋಡಿ ಇಷ್ಟ ಆಗಿದ್ದ ಹೆಣ್ಣಾನೆಗಳನ್ನೇ ಅವನು ಇಷ್ಟಪಡ್ತಾ ಇದ್ದ. ಬರೀ ದಸರಾ ಮುಗ್ದ ಮೇಲಲ್ಲ, ದಸರಾ ಮುಗ್ದ ನಂತರ ವಾಪಸ್ ಹೋಗುವಾಗ ಕನಿಷ್ಠ ಪಕ್ಷ ಒಂದು ತಿಂಗಳಾದ್ರೂ ಆ ಹೆಣ್ಣಾನೆ ವಾಪಸ್ ಶಿಬಿರ ಕರ್ಕೊಂಡು ಬರಲೇಬೇಕು. ನಾನೇ ನೋಡಿದ್ದೀನಿ, ನಾನೇ ಅಲ್ಲಿ ದಸರಾ ಮಾಡಿದಾಗ ಒಂದ್ಸರಿ ವರಲಕ್ಷ್ಮಿ ಜೊತೆಯಲ್ಲಿ ಅವನು ಸುತ್ತಾಡ್ತಾ ಇದ್ದ. ದಸರಾ ಮುಗ್ದ ನಂತರ ಲಾರಿಗೆ ಹಚ್ಚಿದಾಗ ವರಲಕ್ಷ್ಮಿನೂ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಅವನ ಅದೇ ಬಳ್ಳೆ ಶಿಬಿರದಲ್ಲಿ ಒಂದು ಎರಡು ತಿಂಗಳವರೆಗೆ ಅಲ್ಲಿ ವರಲಕ್ಷ್ಮಿಯನ್ನ ಇಟ್ಕೊಂಡಿದ್ರು. ಅಂದ್ರೆ ಇದೊಂದು ಅವನ ವಿಶೇಷವಾದ ಗುಣ, ಅವನ ಜೊತೆಲಿ ಇರಬೇಕು. ಏನು ಒಂದು ಒಂದಿಬ್ಬರ ಲವರ್ಗಳು ಅವನಿಗೆ, ನಾವೆಲ್ಲ ಒಬ್ಬರು ಇಬ್ಬರು ಹೆಸರು ಹೇಳಿದಾಗ ನಾವು ಸುಸ್ತಾಗ್ತೀವಿ. ಅವನಿಗೆ ನೋಡಿ, ಅವನಿಗೆ ಚೈತ್ರ, ಚೈತ್ರ ಆನೆ ತುಂಬ ಇಷ್ಟದ ಆನೆ ಚೈತ್ರ. ಚೈತ್ರದ ಜೊತೆಯಲ್ಲಿ ವರಲಕ್ಷ್ಮಿ, ವರಲಕ್ಷ್ಮಿ ಅದ ಮತ್ತೆ ದುರ್ಗಾ ಪರಮೇಶ್ವರಿ, ದುರ್ಗಾ ಪರಮೇಶ್ವರಿ ಆದ್ಮೇಲೆ ವಿಜಯ, ಕಾವೇರಿ, ಮೇರಿ, ಸರಳ, ಕೋಕಿಲ, ಕಾಂತಿ, ರಮಣಿ, ಮುಗಿಯೋದೇ ಇಲ್ಲ. ನೀವು ಎಲ್ಲಿ ಶಿಬಿರ ಕರ್ಕೊಂಡು ಹೋಗಿ ಆ ಶಿಬಿರದಲ್ಲಿ ಒಂದಿಬ್ಬರು ಅವನಿಗೆ ಲವರ್ ಇದ್ದೇ ಇರ್ತಾ ಇದ್ದೇ ಇದ್ದೇ ಇರ್ತಾ ಇದ್ರು. ಇದು ನಮ್ಮ ಅರ್ಜುನನ ಒಂದು ವಿಶೇಷವಾದ ಗುಣ. ಇದು ಯಾವ ಆನೆಗೂ ಬರಲ್ಲ. ಇವ್ನು ಇವನು ಎಂಥ ತುಂಟ ಅಂದ್ರೆ ಇವನು ಇವನ್ನ ಆ ರಸಿಕತೆಯನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಏನು ಮಾಡಿದ್ರು, ಅವ್ನು ಏನು ಬಿಟ್ಬಿಡ್ತಾ ಇದ್ರು ಅವನ್ನ, ಇವನು ಏನು ತೊಂದರೆ ಕೊಡಿದ್ರೆ ಅವನು ಅವನ ರಸಿಕತನ ಅವನ ಅಡ್ಡಿ ಬರ್ತಾ ಇರ್ಲಿಲ್ಲ. ಒಂದ್ಸರಿ ಈಗ ಅವನಿಗೆ ಏನಾಯ್ತು ಗೊತ್ತಿಲ್ಲ, ಶಿಬಿರದಲ್ಲಿರುವ ಹೆಣ್ಣಾನೆಗಳು ಇಷ್ಟ ಆಗ್ಲಿಲ್ಲ ಅಥವಾ ಅವನ ಸುತ್ತಮುತ್ತ ಕಾಡಾನೆಗಳು ಅವನಿಗೆ ಹೆಣ್ಣಾನೆಗಳು ಸಿಗ್ಲಿಲ್ಲ ಅನ್ನೋ ಗೊತ್ತಿಲ್ಲ. ಒಂದ್ಸರಿ ನಾಪತ್ತೆ ಆಗಿ ನಾಪತ್ತೆ ಆಗಿದ್ದಾನೆ. ಮದ ಬಂದ ನಂತರ ನಾಪತ್ತೆ ಆಗ್ಬಿಟ್ಟಿದ್ದಾನೆ. ಎಲ್ಲರೂ ಗಾಬರಿ ಆದ್ರು. Arjuna ಎಲ್ಲಿ ನೋಡಿದ್ರು ಸಿಗ್ತಾ ಇರ್ಲಿಲ್ಲ. ಎಷ್ಟು ಫೇಮಸ್ ನಮ್ಮ Arjuna ಅಂದರೆ, ನೀವು ಇವತ್ತು ಯಾವುದೇ ನಮ್ಮ ಯಾವುದೇ ರಾಜ್ಯದಲ್ಲಿರುವ ಫಾರೆಸ್ಟ್ ಆಫೀಸರ್ ಆಗಿರ್ಬೋದು ಅಥವಾ ಆ ಪ್ರಾಣಿ ಪ್ರಿಯರಾಗಿರ್ಬೋದು, ಅರ್ಜುನನ್ನ ದೂರದಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡ್ತೇವೆ ಇದು Arjuna ಅಂತೇಳಿ. ಅಂತ ಅಷ್ಟೊಂದು ಫೇಮಸ್ ಅವನು. ಕೊನೆಗೆ ಒಂದು ದಿವಸ ಬಳ್ಳೆ ಶಿಬಿರ ಆಫೀಸರಿಗೆ ಫಾರೆಸ್ಟ್ ಆಫೀಸರಿಗೆ ಆಫೀಸರಿಗೆ ಫೋನ್ ಬರುತ್ತೆ, ಕೇರಳದ ತೋಳ್ಪಟ್ಟೆಯಲ್ಲಿಂದ ನಿಮ್ಮ Arjuna ನಮ್ಮ ಕಾಡಾನೆ ಹೆಣ್ಣಾನೆ ಜೊತೆಯಲ್ಲಿ ಸುತ್ತಾಡ್ತಾ ಇದ್ದೆ, ಡೇಟಿಂಗ್ ಮಾಡ್ತಾ ಇದ್ದೆ, ಬಂದು ನೋಡ್ಕೊಂಡು ಹೋಗಿ ಅಂದ್ರಂತೆ. ಎಷ್ಟೋ ದಿವಸ ಆಗಿತ್ತು. ಆಮೇಲೆ ಇವರೆಲ್ಲ ಹೋಗಿ ಅಲ್ಲಿಂದ ಅವನ್ನ ಕರ್ಕೊಂಡು ವಾಪಸ್ ಕರ್ಕೊಂಡು ಬಂದ್ರಂತೆ. ಅಂತ ತುಂಟ ನಮ್ಮ Arjuna, ಅಂತ ಅರ್ಜುನನ ಇವತ್ತು ಕಳ್ಕೊಂಡಿದ್ದೀವಿ. ನಿಜವಾಗಿ ನಮ್ಗೆಲ್ರಿಗೂ ಕೂಡ ದುಃಖ ಆಗತ್ತೆ.